ಏಳನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆಯು. ಸೊ ಇದು ಜೂನ್ 2020ಯಲ್ಲಿ ಕೊಟ್ಟಿರೋ ಪ್ರಶ್ನೆ. ಸೊ ಇದು ತುಂಬಾ ಈಸಿ ಆದ ಪ್ರಶ್ನೆ, ಸುಲಭ ಪ್ರಶ್ನೆಯ ಗುಂಪಿನಲ್ಲಿ ಬರುತ್ತೆ. ಸೊ ಇಲ್ಲಿ ನೋಡಿ, ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆಯು ಅಂತ ಕೇಳ್ತಾ ಇದ್ದಾರೆ. ಮೊದಲನೇದಾಗಿ ಇಲ್ಲಿ ಏನೇನು ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಗಮನಿಸಿ. ಜ್ಯಾ, ವೃತ್ತ ಛೇದಕ, ವೃತ್ತ ಸ್ಪರ್ಶಕ ಮತ್ತು ತ್ರಿಜ್ಯ. ಸೊ ಇಲ್ಲಿ ಇವುಗಳೆಲ್ಲ ಏನು ಅಂತ ತಿಳಿದಿರ್ಬೇಕು ನಿಮ್ಗೆ. ಏನು ಮೊದಲನೇದಾಗಿ ಜ್ಯಾ. ಜ್ಯಾ ಅಂದ್ರೆ ಏನ್ ಹೇಳಿ ಮಕ್ಕಳ? ವೃತ್ತದ ಪರಿಧಿಯ ಮೇಲಿನ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡ. ನೋಡಿ, ಇದೊಂದು ವೃತ್ತವನ್ನ ತಗೊಂಡ್ರೆ ವೃತ್ತದ ಪರಿಧಿಯ ಮೇಲಿನ, ಇದು ಪರಿಧಿ ಅಲ್ವಾ? ಸೊ ಪರಿಧಿಯ ಮೇಲಿನ ಯಾವುದೇ ಎರಡು ಬಿಂದುಗಳನ್ನ ಸೇರಿಸುವ ರೇಖಾಖಂಡ. ಸೊ ಇದನ್ನ ಏನಂತ ಹೇಳ್ತೇವೆ ನಾವು? ಜ್ಯಾ ಅಂತ ಹೇಳ್ತೇವೆ. ಸೊ ವೃತ್ತ ಛೇದಕ. ವೃತ್ತ ಛೇದಕ ಅಂದ್ರೇನು? ಎರಡು ಬಿಂದುಗಳಲ್ಲಿ ಛೇದಿಸಿಕೊಂಡು ಹಾದು ಹೋಗುವ ಸರಳ ರೇಖೆಯು. ಈ ಪರಿಧಿಯ ಮೇಲೆ ಯಾವುದಾದ್ರೂ ಎರಡು ಬಿಂದುಗಳಲ್ಲಿ ಛೇದಿಸಿ ಹಾದು ಹೋಗುವ ಸರಳ ರೇಖೆಯನ್ನ ಏನಂತ ಹೇಳ್ತೇವೆ? ವೃತ್ತ ಛೇದಕ ಅಂತ ಹೇಳ್ತೇವೆ. ಹಾಗಾದ್ರೆ ವೃತ್ತ ಸ್ಪರ್ಶಕ ಅಂದ್ರೆ ಏನು ಮಕ್ಕಳ? ಕೇವಲ ಒಂದೇ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ಸರಳ ರೇಖೆ. ಸೊ ಇಲ್ಲಿ ನೋಡಿ, ಯಾವುದಾದ್ರೂ ಒಂದೇ ಒಂದು ಬಿಂದುವಿನಲ್ಲಿ ಸ್ಪರ್ಶಿಸುವ ಸರಳ ರೇಖೆಯನ್ನ ಏನಂತ ಹೇಳ್ತೇವೆ ನಾವು? ವೃತ್ತ ಸ್ಪರ್ಶಕ ಅಂತ ಹೇಳ್ತೇವೆ. ಹಾಗಾದರೆ ತ್ರಿಜ್ಯ ಅಂದ್ರೆ ಏನು ಮಕ್ಕಳ? ಸ್ಪರ್ಶಕದ ವೃತ್ತದ ಕೇಂದ್ರದಿಂದ ವೃತ್ತದ ಪರಿಧಿಯ ಮೇಲಿನ ಯಾವುದೇ ಒಂದು ಬಿಂದುವಿಗೆ, ಯಾವುದಾದ್ರೂ ಒಂದು ಬಿಂದು, ವೃತ್ತ ಕೇಂದ್ರದಿಂದ ಪರಿಧಿಯ ಮೇಲಿನ ಯಾವುದಾದ್ರೂ ಒಂದು ಬಿಂದುವಿಗೆ ಏನಂತ ಹೇಳ್ತೇವೆ ನಾವು? ತ್ರಿಜ್ಯ ಅಂತ ಹೇಳ್ತೇವೆ. ಹಾಗಾದ್ರೆ ಇಲ್ಲಿ ಸ್ಟೇಟ್ಮೆಂಟ್ ಅನ್ನ ನೋಡಿ, ಏನ್ ಹೇಳ್ತಾ ಇದ್ದಾರೆ? ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ಸರಳ ರೇಖೆಯು ಏನಾಗತ್ತೆ? ಹಾಗಾದ್ರೆ ಅದು ಏನಾಗತ್ತೆ? ವೃತ್ತ ಛೇದಕ ಆಗುತ್ತೆ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಗುತ್ತೆ, ವೃತ್ತ ಛೇದಕ.